ನಮಸ್ತೆ, ಬೆಳಕು ನಕ್ಷತ್ರ ಲಾಗ್ಗೆ ಸ್ವಾಗತ. ನಾವು ಇವತ್ತಿನ ದಿನ ಒಂದು ಕಪ್ ಉದ್ದಿನ ಕಾಳು ತೊಗೊಳ್ಳೋಣ. ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಬಿಟ್ಟು ನೆನೆ ಹಾಕಬೇಕು. ನೆಂದಿದ ನಂತರ ಸಂಜೆ ಆದಮೇಲೆ ಅದು ನೆಂದಿರುತ್ತೆ. ಒಂದು ಐದು ಆರು ಗಂಟೆ ಟೈಮ್ ನೆನೆಸ್ಬೇಕು. ಆನಂತರ ಜಾರ್ಗೆ ಹಾಕ್ಕೊಂಡು ಅದನ್ನು ರುಬ್ಬೋದಕ್ಕೆ ಇಟ್ಕೊಳ್ಳೋಣ. ರುಬ್ಬಿದ ನಂತರ ಈ ರೀತಿ ರೆಡಿಯಾಗಿರುತ್ತೆ. ಈ ರೀತಿ ರೆಡಿಯಾಗಿದೆ. ಆನಂತರ ಒಂದು ಪಾತ್ರೆ ತಗೊಂಡು ಅದಕ್ಕೆ ಕಲ್ಲುಪ್ಪು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡಿದ ನಂತರ ರುಬ್ಬಿದ ಹಿಟ್ಟನ್ನು ಹಾಕ್ಕೋತೀನಿ. ಏನಕ್ಕೆ ಅಂತ ಗೊತ್ತಾಗಿದೆ, ನಾನು ಇವತ್ತಿನ ದಿನ ರಾಗಿ ಇಡ್ಲಿ ಮಾಡ್ತಾಯಿದ್ದೀನಿ, ಹಾಗಾಗಿ ಅದಕ್ಕೆ ಒಂದು ಐದರಿಂದ ಆರು ಸ್ಪೂನು ರಾಗಿ ಹಿಟ್ಟು ಹಾಕ್ಕೋತೀನಿ. ಅದು ಹಾಕಿದ ನಂತರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟೆಲ್ಲೂ ಇರಬಾರ್ದು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಫುಲ್ ನೈಟ್ ಫುಲ್ಲು ಹಾಗೆ ಬಿಡಬೇಕು.
ಇವತ್ತೊಂದು ದಿನ ಎರಡು ಟಾಪ್ ತೊಗೊಂಡಿದ್ದೀನಿ. ಹವಾಸ ಬ್ರ್ಯಾಂಡಿದು ಟಾಪು. ಒಂದು ಲೈಟ್ ಬ್ಲೂ ಕಲರಲ್ಲಿದೆ, ಇನ್ನೊಂದು ಈರುಳ್ಳಿ ಸಿಪ್ಪೆ ಕಲರ್ ಇದೆ, ಅದು ಲೈಟ್ ಕಲರೇನೆ. ಲಿವಾ ಬ್ರ್ಯಾಂಡ್ ಇದೆ ಇದು. ಈಗ ನೋಡಿ ಟ್ಯಾಗು. ಈಗ ಒಂದನ್ನು ಓಪನ್ ಮಾಡಿ ನೋಡೋದ ಹೇಗಿದೆ ಅಂತ. ಈ ಕಲರೇ ತಗೋತೀನಿ ಫಸ್ಟು. ಈ ರೀತಿ ಇದೆ ಕುರ್ತಾ, ಈ ರೀತಿ ಬರುತ್ತೆ. ಸ್ಲೀವ್ ಒಳಗಡೆನೇ ಇದೆ, ನೀವು ಬೇಕಾದ್ರೆ ಸ್ಲೀವ್ನ ಅಟ್ಯಾಚ್ ಮಾಡಿಸ್ಕೋಬೋದು. ಈ ರೀತಿ ಬರುತ್ತೆ. ಇದು ಮೇಲ್ಗಡೆದು ರಾ ಸಿಲ್ಕು, ಅದಕ್ಕೆ ಚಿಮ್ನಿ ವರ್ಕ್ ಮಾಡವ್ರೆ, ವೈಟ್ ಕಲರ್ ಚಿಮ್ನಿ ವರ್ಕು. ಇದು ರಿಯಾನ್ ಮೆಟೀರಿಯಲ್ಲು, ಇದು ಒಳಗಡೆ ಇರೋದು ಅನಾರ್ಕಲಿ ಟೈಪ್ ಇದೆ. ಇದು ಮೇಲ್ಗಡೆ ರಾ ಸಿಲ್ಕು ಒಂದು ಪೀಸ್ ಥರ ಕೊಟ್ಟಿರೋದು. ಅದು ಗೋಲ್ಡನ್ ಪ್ರಿಂಟ್ ಟೈಪ್ ಇದೆ, ಆ ಪ್ರಿಂಟ್ ಏನು ಹೋಗೋದಿಲ್ಲ, ಆವಾಸ ಬ್ರ್ಯಾಂಡ್ದು ಯಾವುದೇ ಪ್ರಿಂಟ್ ಹೋಗೋದಿಲ್ಲ. ಮತ್ತು ಇನ್ನೊಂದು ಕುರ್ತಾ ಬ್ಲೂ, ಲೈಟ್ ಬ್ಲೂ, ಅದಕ್ಕೂ ಸ್ಲೀವ್ ಇದೆ ಒಳಗಡೆ, ಬೇಕು ಅಂದರೆ ಅಟ್ಯಾಚ್ ಮಾಡಿಸ್ಕೋಬೋದು. ಥ್ರೆಡ್ಡು ಇದೆ, ಬೇಕಾದ್ರೆ ಲೂಸು ಟೈಟೂ ಮಾಡ್ಕೋಬೋದು ನಾವು. ಈ ರೀತಿ ಬರುತ್ತೆ. ಫ್ರಿಲ್ ಅಂತೂ ಇದು ತುಂಬ ಇದೆ, ಚೆನ್ನಾಗಿದೆ ಇದು ಫ್ರಿಲ್ಲು. ಮತ್ತು ಲಾಂಗ್ ಬರುತ್ತೆ. ಕೆಳಗಡೆ ಲೇಸನ್ನು ಕೊಟ್ಟವ್ರೆ, ವೈಟ್ ಕಲರ್ ಲೇಸು. ಇದು ಮೇಲ್ಗಡೆದನ್ನು ರಾ ಸಿಲ್ಕೇನೆ, ಅದಕ್ಕೆ ವೈಟ್ ಥ್ರೆಡ್ಡಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಮಾಡವ್ರೆ. ಈ ರೀತಿ ಬರುತ್ತೆ.
ಈ ರೀತಿ ಇದೆ. ಇದ್ರ price M R P rate one nine nine nine. ಇನ್ನೊಂದು ಪ್ರೈಸೂ ಈ ರೀತಿ ಬರುತ್ತೆ. ಇನ್ನೊಂದು ಟಾಪನ್ನು ಅದ್ರ ಪ್ರೈಸೂ ಒನ್ ನೈನ್ ನೈನ್ ಬರುತ್ತೆ. ಈ ರೀತಿ ಇದೆ. ಈಗ ಬೆಳಿಗ್ಗೆ ಸಂಪಳ ಹೇಗೆ ರೆಡಿಯಾಗಿದೆ ಅಂತ ನೋಡೋದ. ಹುಳಿ ಬಂದಿದೆ. ಈಗ ಹುಳಿ ಬಂದರೆ ಇಡ್ಲಿ ಸಾಫ್ಟ್ ಬರುತ್ತೆ. ನೀಟಾಗಿ ಇನ್ನೊಂದ್ಸಲ ಮಿಕ್ಸ್ ಮಾಡಿಕೊಂಡು ಈಗ ಇಡ್ಲಿ ತಟ್ಟೆ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಎಲ್ಲದಕ್ಕೂ ಸ್ಪ್ರೆಡ್ ಮಾಡ್ಕೊಳ್ಳೋದ. ಒಂದು ಸ್ವಲ್ಪ ಸಾಕಾಗುತ್ತೆ, ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ. ಕೈನಲ್ಲೇ ಸ್ಪ್ರೆಡ್ ಮಾಡ್ತೀನಿ. ಇದಾದ ನಂತರ ರಾಗಿ ಸಂಪಳನ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಈಗ ಸ್ಟವ್ ಹಚ್ಕೊಂಡು ಇಡ್ಲಿ ಪಾತ್ರೆ ಇಟ್ಕೋಬೇಕು. ಅದಕ್ಕೆ ಒಂದು ಎರಡು ಲೋಟದಷ್ಟು ನೀರು ಹಾಕ್ಕೊಳ್ಳೋದ. ನೀರು ಹಾಕ್ಕೊಂಡಾದಮೇಲೆ ಸಂಪಳ ಹಾಕಿದ ತಟ್ಟೆನ ಇಡೋದ. ಅದು ಇಟ್ಟಾದಮೇಲೆ ಒಂದು ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಇಡ್ಲಿ ರೆಡಿಯಾಗುತ್ತೆ. ಕ್ಲೋಸ್ ಮಾಡಿ ಇಟ್ಕೊಬಿಡೋದ. ಈಗ ಒಂದು ಹದಿನೈದು ನಿಮಿಷ ಆಗಿದೆ. ಈಗ ಇಡ್ಲಿ ಎಲ್ಲ ಬೆಂದಿದೆ. ಈ ರೀತಿ ರೆಡಿಯಾಗಿದೆ. ಈಗ ಒಂದು ಸರ್ವಿಂಗ್ ಪ್ಲೇಟ್ ತಗೊಂಡು ಅದಕ್ಕೆ ಇಡ್ಲಿ ಎಲ್ಲ ತೊಳೆದ ತಗೊಂಡು ಅದಕ್ಕೆ ಚಟ್ನಿ ಕಾಂಬಿನೇಷನ್ ಮಾಡ್ಕೊಂಡಿದ್ದೀನಿ ನಾನು. ಚಟ್ನಿ.